ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾನು ಒಟ್ಟಾರೆಯಾಗಿ ನನ್ನ ಮಾಧ್ಯಮದ ಸನ್ಮಿತ್ರರಿಗೆ ವಿನಂತಿ ಮಾಡ್ತೀನಿ. mysuru ಒಂದು ಇತಿಹಾಸ ಪ್ರಸಿದ್ಧ ನಗರ. ಮಹಾರಾಜ mysuru ಇಲ್ಲ ಅಂದರೆ ನಮ್ಮ ಕನ್ನಂಬಾಡಿನೂ ಇಲ್ಲ, ನಮ್ಮ mysuru ಇಲ್ಲ. ಆವತ್ತಿನ ಕಾಲಕ್ಕೆ ಅದು ದೊಡ್ಡದಾಗಿತ್ತು ರಾಮವರೇ. ಇವತ್ತು ಅದಕ್ಕೇನ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ದೊಡ್ಡ ದೊಡ್ಡ ಯೋಜನೆಗಳು, ದೊಡ್ಡ ದೊಡ್ಡ ಇವೆಲ್ಲವೂ ಕೂಡ ಬರ್ತಾ ಇದೆ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಚಿಂತನೆ 2047ಕ್ಕೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ 2027ಕ್ಕೆ ಏನು ಅನ್ನೋದನ್ನು ಕೊಡಿ ಅಂತ ನಮಗೆ ಕೊಡ್ತವ್ರೆ. ಮೊನ್ನೆ ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ನಮ್ಮಲ್ಲಿ ಸಭೆ ಆಯ್ತಮ್ಮ. ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ಮೀಟಿಂಗಿಯ 5:45 ಶುರು ಆಯಿತು. ತನ್ವೀರ್ ಸಾಹೇಬ್ರೆ, ಎಷ್ಟು ಗಂಟೆ ನಡೆದಿರ್ಬೋದು ಹೇಳಿ? 10:45, 5 hours. ಅದು ಹೋಗಿ ಅಮಿತ್ ಶಾ ಸಾಹೇಬರು, ಅಮಿತ್ ಶಾ ಅವರು ಕಿಟಕಿ ಬಾಯಿನಲ್ಲಿ ಹೇಳ್ತಾರೆ ಇದರೊಳಗೆ, ಹೊಟ್ಟೆ ಹಸಿತಾ ಇದೆ, ನಿದ್ದೆ ಬರ್ತದೆ, ಇನ್ನೂ ಎಷ್ಟೊತ್ತು ಮಾಡ್ತೀರಾ ಅಂತ. ಈ ರೀತಿಯಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ರಾಷ್ಟ್ರ ನಾಯಕ ನಮ್ಮ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆಲ್ಲ ಹೆಮ್ಮೆ ಇದೆ. ದೇಶಕ್ಕೆ ಭವಿಷ್ಯನ ಸಾಕಷ್ಟು ಬರ್ತಾ ಇದೆ. ಒಂದು ಸತ್ಯ, ನಿಮಗೆ ಬೇಜಾರಾದರೆ ಒಂದ್ಸಾರಿ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬನ್ನಿ. ನಾನು ಹೋಗಿದ್ದೆ ಅಣ್ಣ, ನೀವು ಎಲೆಕ್ಷನ್ನಲ್ಲಿ ಹೋಗಿ ಬನ್ನಿ. ಒಂದು ರೈಲ್ವೆ ಲೈನ್ ಮಾಡಿದ್ದಾರೆ 300 ಅಡಿ ಮೇಲ್ಗಡೆ, 300 ಅಡಿ ಮೇಲ್ಗಡೆ. ಎಂಥ ಯಾವ ಟೆರರಿಸ್ಟು ಪರರಿಸ್ಟು ಬಾಯಿ ಪಡ್ಕೊಂಡ್ರೆ ಏನು ಮಾಡಬಾರ್ದು ಜನಕ್ಕೆ ಅಂದ್ಬಿಟ್ಟು ಅದನ್ನು ನೋಡಿದ್ರೆ ಆ ಜನ ಎಷ್ಟು ಆನಂದ ಪಡ್ತಾರೆ ಅಂದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಡಿಸೆಂಬರ್ಗೂ ಏನೋ ಎಲೆಕ್ಷನ್ ಆದಮೇಲೆ ಅದು ಕೂಡ ಲೋಕಾರ್ಪಣೆ ಆಗ್ತದೆ. ಒಂದು ತಮ್ಮಲ್ಲಿ ಮನವಿ ಮಾಡ್ತೀನಿ, ರೈಲ್ವೆ ಇಲಾಖೆ ಸಾಮಾನ್ಯ ಜನರಿಗೆ ಒತ್ತನ್ನು ಕೊಡ್ತಕ್ಕಂಥದ್ದಕ್ಕೆ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು, ನಮ್ಮ ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು, ನಾನು ಕೊಟ್ಟಾಗಿಂದ ನಾನು ಒಂದು ಕಡೆ ಬೀದಿ ಸುತ್ತಾ ಇದ್ದೀನಿ. ಅದಕ್ಕೆ ಕಾರಣ ತುಮಕೂರು ಜನ. ನಾಳೆ ಬೆಳಿಗ್ಗೆ ನಾನು ಇದಕ್ಕೆ ದೇವಘರ್ಗೆ ಹೋಗಿ ನನಗೇನಪ್ಪ ಈ ದೇವಘರ್ ಅಂದರೆ ಅಂತ ಕೇಳಿದೆ. ಅದೊಂದು ಪವಿತ್ರವಾದ ಯಾತ್ರಾ ಸ್ಥಳ ಅಂತ. ವಾರಣಾಸಿಗೆ ಯಾರು ಹೋಗ್ತಾರೆ ಭಕ್ತರು, ಅವರೆಲ್ಲ ಅಲ್ಲಿಗೆ ಹೋಗ್ತಾರಂತಮ್ಮ. कौन कौन वाराणसी को जा रहे हैं, वो सभी आप लोग वो सब देवघर को जा रहे हैं। इसलिए मोदी जी इधर से उधर फ्लाइट ट्रेन, उधर से इधर एक ट्रेन। अब 15th of western another दो दिन में वो चालू कर रहे। मेरा पास वो ये देश का समर्पण करने का ये कर कोई ನಾನು ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಇಲಾಖೆ ಜೊತೆಯಲ್ಲಿ ನಿಮ್ಮ ಅಮೂಲ್ಯವಾದ ಸಲಹೆಗಳನ್ನು ಕೊಡುವಾಗ ನಾನು ಇವತ್ತು ನಮ್ಮ ತನ್ವೀರ್ ಶೇಟ್ರು, GT ಅವರು, ಹೊಸಣ್ಣ ಅವರು, ನಮ್ಮ ಮಹಾರಾಜರೆಲ್ಲ ಕೆಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಮತ್ತು ನಾನು ಅಶ್ವಿನಿ ವೈಷ್ಣವ್ ಅವರಿಗೆ ಇಲ್ಲಿ ಕರ್ಕೊಂಡು ನವಂಬರ್ಗೆ ಬಂದಾಗ ಒಂದು ಇಂಟ್ರಾಕ್ಟನ್ನು ಮೈಸೂರಿಂದಲೇ ಶುರು ಮಾಡ್ತೀನಿ, ಬೆಂಗಳೂರನ್ನ ಆಮೇಲೆ ಮಾಡಿಸ್ತೀನಿ, ಮೊದಲನೇದು ನಿಮ್ಮಲ್ಲೇ ಮಾಡಿಸ್ತೀನಿ. ಈ ಭಾಗ ಎತ್ತರಕ್ಕೆ ಬೆಳೆದ್ರೆ ಸಾಮಾನ್ಯರಿಗೆ ಅನುಕೂಲ ಆಯ್ತದೆ. ಮತ್ತು ಇನ್ನೊಂದಷ್ಟು ಜನಕ್ಕೆ ಜೀವನ ಮಾಡೋದಕ್ಕೆ ಅನುಕೂಲ ಆಯ್ತದೆ. ಇದಕ್ಕೆ ನಾನು ನಿಮಗೆ ವಿನಂತಿ ಮಾಡೋದು, ರೈತರು ಏನು ಅವ್ರ ಜಾಗ ಇದೆ, ನಮ್ಗೆ ಏನು ಕೊಡ್ತಾರೆ ಅದರ 4 ಪಟ್ಟು 5 ಪಟ್ಟು ಹಣವನ್ನು ರಾಜ್ಯ ಸರ್ಕಾರಗಳು ಕೊಡ್ತಾ ಇದೆ. ಇದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತೀನಿ. Thank you. ಇದು ನನ್ನ ಕನಸಲ್ಲ, ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ಕನಸು. ಒಂದು ನಿಮಿಷ ತಾಳಪ್ಪ, ಇದು ನಾನು ನಿನ್ನ ಸಂವಾದ ಕರೆದಿಲ್ಲ, ನೀನು ಮಾತಾಡೋಂಗಿಲ್ಲ, ಸುಮ್ಮನೆ ಓ ನಿನ್ನ ಪತ್ರಿಕೆ ಅವ್ರು ಮಾತಾಡ್ಬೋದು. ಹಾಗಾಗಿ ಒಂದು ಸರ್ ನಮಗೆ ಹೋದ ಸಾರಿ ಬಂದಾಗ ಹೇಳಿದ್ರು, ನಾನು ಮೊನ್ನೆ ಅದು ಒಂದು ಹಂತಕ್ಕೆ ತಂದಿದ್ದೀವಿ, ಇನ್ನೊಂದು 8 ದಿವಸದಲ್ಲೇ ನಾನು ನಿಮ್ಗೆ ಮಾಹಿತಿ ಕಳಿಸ್ಕೊಡ್ತೀನಿ. ಸರ್ಕ್ಯುಲರ್ ರೈಲ್ವೆಯಿಂದ ಎಲ್ಲೆಲ್ಲಿ ಬೆಂಗಳೂರು ನಗರಕ್ಕೆ ಉಪನಗರಗಳು, ಸ್ಯಾಟಲೈಟ್ ಟೌನ್ಗಳು, ನಗರಗಳು ಇವಕ್ಕೆಲ್ಲ ಕೂಡ ಲಿಂಕಿಂಗ್ ಮಾಡೋದಕ್ಕೆ ಸಬರ್ಬನ್ನನ್ನು ಉಪಯೋಗಿಸ್ಕೊಂಡು 142 ಕಿಲೋಮೀಟರ್ ಸಬರ್ಬನ್ನಲ್ಲಿ 72 ಕಿಲೋಮೀಟರ್ ಸಬರ್ಬನ್ನನ್ನು 2026ಕ್ಕೆ ಮುಗಿಸ್ತೀವಿ. ಸರ್ಕ್ಯುಲರ್ ರೈಲ್ವೆದು ಪೂರ್ತಿಯಾಗಿ ಸರ್ವೆ ಶುರು ಮಾಡಿದ್ದೀವಿ. ಎಸ್ ಎಸ್ ಎಕ್ಸಿಸ್ಟ್ ಲೈನ್ ಏನೇ ಇಲ್ಲ. ನಮ್ಮ ಮೊದಲನೇ ಆದ್ಯತೆ ಗೂಡ್ಸು. ಇದರಿಂದ ಪೊಲ್ಯೂಷನ್, ಒಂದು ಲಾರಿ 100 ಲಾರಿ ಬಂದರೂ ಅರ್ಧ ವ್ಯಾಗನ್ ಆಗೋದಿಲ್ಲ ನಮಗೆ. ಆದ್ದರಿಂದ ಇದಕ್ಕೆ ಫಸ್ಟ್ ನಾವು ಮಾಡೋದು ಸರ್ಕ್ಯುಲರ್ ರೈಲ್ವೆಲಿ ದೇಶದ ಎಲ್ಲ ಕಡೆಯಲ್ಲೂ ಸರಕು ಸಾಗಾಣಿಕೆಗೆ ಆದ್ಯತೆ ಕೊಡ್ತೀವಿ. ಅದಾದಮೇಲೆ ಏನು ಎಕ್ಸ್ಟೆನ್ಷನ್ಗಳು ಇರ್ತಾವೆಲ್ಲ ಅಲ್ಲಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಅಲ್ಲಿಗೆ ಒಂದೊಂದು ಉಪನಗರಗಳಿಗೆ ಟ್ರೈನ್ ಇಲ್ಲಿಂದ ಬಿಡೋದು, ಇಲ್ಲಿಂದ ನಾವು ಮೇನ್ ಇದಕ್ಕೆ ಹೋಗೋದು, ಅದು ಮಾಡ್ತಾ ಇದ್ದೀವಿ. ಮೆಟ್ರೋ ಎಲ್ಲಿದೆಯೋ ಅದಕ್ಕಿಂತ ವಿಭಿನ್ನವಾಗಿ ಸರ್ಕ್ಯುಲರ್ ರೈಲನ್ನು ಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು. ಇನ್ನು 50 ವರ್ಷಕ್ಕೆ ಬೆಂಗಳೂರು ಏನಾಯ್ತದೆ, ಬೇರೆ ಬೇರೆ ರಾಜ್ಯಗಳಿಗೆ ಸಂಪರ್ಕ ಏನು ಅನ್ನೋದನ್ನು ಯೋಚನೆ ಮಾಡಿ ಅಶ್ವಿನಿ ವೈಷ್ಣವ್ ಅವರ ಒಂದು ಕಾನ್ಸೆಪ್ಟ್ ಇದು. ಅದನ್ನು ನನ್ಗೆ ಹೇಳಿದ ಮೇಲೆ ನಾನು ಅದನ್ನು ಸ್ವಲ್ಪ ಸೀರಿಯಸ್ ತಗೊಂಡು ಹೇಗೆ ಸರ್ವೆ ನಡೀತಾ ಇದೆ. ಇದು ಇಡೀ ಕೆಲಸವನ್ನು ನಾವು ಯಾರಿಗೂ ಕೊಡೋದಿಲ್ಲ, ರೈಲ್ವೆ ಮಾಡ್ತೀವಿ. ಅಕ್ವಿಸೇಷನ್ ಮಾತ್ರ ದುಡ್ಡು ನಾವೇ ಕೊಡ್ತೀವಿ. ಆಯಾ ಸಂಬಂಧ ರಾಜ್ಯ ಸರ್ಕಾರ ಯಾವ್ದಿರ್ತದೆ, ಇವಾಗ ಸಿದ್ದರಾಮಯ್ಯನವರು ಇದ್ದಾರೆ, ನೆಕ್ಸ್ಟ್ ಯಾರು ಬರ್ತಾರೋ ಯಾರು ಇರ್ತಾರೋ ಅವ್ರ ಕೈಲಿ ಅವ್ರ ಕೆಲಸನ ಮಾಡಿಸ್ಕೋತೀವಿ. ಒಂದು ನನಗೆ ತಿಳಿದ ಮಟ್ಟಿಗೆ ಲ್ಯಾಂಡ್ ಅಕ್ವಿಸೇಷನ್ಗೆ 75-80 ಸಾವಿರ ಕೋಟಿ ಬೇಕಾಗ್ತದೆ. ಅದಕ್ಕೆ ಸುಮಾರು
80,000 ಕೋಟಿ ಪ್ರಪೋಸಲ್.
ಅಲ್ಲ ಎಷ್ಟು ಎಕರೆ ಬೇಕು ಅಂತಾರೆ,
450, 470.
ಏ ಮಗ, ಅದಕ್ಕೆ ಸುಮಾರು 2,000 ಎಕರೆಗೂ ಮೇಲ್ಪಟ್ಟು ಬೇಕಾಯ್ತದೆ. ಯಾವ ನಿನ್ನ ಮಾತು ಕೇಳ್ಬಿಟ್ಟು ನಾನು ಹೇಳಿದ್ರೆ ನಾನು ಮುಚ್ಚಾಯ್ತೀನಿ. 2,000ಕ್ಕೂ ಮೇಲ್ಪಟ್ಟು 440 ಕಿಲೋಮೀಟ್ರು ಅಲ್ಲಿ ಕೇವಲ not only goods ಇದು ಮಾಡೋದಿಲ್ಲ, ಗೂಡ್ಸ್ ಜೊತೆಯಲ್ಲಿ ಮಾಮೂಲಿ ಟ್ರೈನು ಕೂಡ ಓಡೋದಕ್ಕೆ ಇದು ಮಾಡ್ತೀವಿ. ಅಲ್ಲಿಂದ ಸಬರ್ಬನ್ನು ಮೆಟ್ರೋಗಳಿಗೆ ಲಿಂಕ್ ಮಾಡ್ತೀವಿ, ರೈಲ್ವೆ ಇದು ಬಸ್ ಸ್ಟ್ಯಾಂಡ್ಗಳಿಗೆ ಲಿಂಕ್ ಮಾಡ್ತೀವಿ.
ಸರ್, ಈ ಮಹಿಳಾ ಬೋಗಿಗಳು ಜಾಸ್ತಿ ಮಾಡಬೇಕು ಅಂತ ತುಂಬಾ ದಿನದಿಂದ ಬೇಡಿಕೆ ಇದೆ ಸರ್.
ಅಮ್ಮ.
ಜಸ್ಟ್ ಒಂದೇ ಬೋಗಿ ಫಾರ್ ಮಹಿಳೆಯರು ಸರ್.
ಇಲ್ಲಮ್ಮ, ಇವಾಗ ಇನ್ನೊಂದು 2 ತಿಂಗಳಲ್ಲಿ ಇನ್ನೂ ಒಂದೊಂದು ಟ್ರೈನಲ್ಲಿ ಎರಡೆರಡು ಜನರಲ್ ಬೋಗಿಗಳನ್ನ ಜಾಸ್ತಿ ಮಾಡ್ತಾ ಇದ್ದೀವಿ.
ಅಲ್ಲ, ಮಹಿಳಾ ಬೋಗಿ.
ಒಂದು ನಿಮಿಷ, ಅವ ಎಲ್ಲ ಮಹಿಳೆಯರೇ ಕಣವ, 33% ನೀವೇ ತಾಯಿ.
ಅಲ್ಲ ಸರ್,
ಮೋದಿಯವ್ರ ಸರ್ಕಾರದ ನಿಮ್ಮದೇ ಎಲ್ಲ ಇನ್ಮೇಲೆ.
ಶಕ್ತಿ ತರ ಫ್ರೀ ಬೇಡ, ಅಟ್ಲೀಸ್ಟ್ ಎಕ್ಸ್ಟ್ರಾ ಮಹಿಳಾ ಬೋಗಿಗಳು ಕೊಡಿ ಅಂತ.
ಇಲ್ಲಮ್ಮ, ನೀವು ಹೇಳಿದ್ದು ಸತ್ಯ ಇದೆ, ಚರ್ಚೆ ನಡೀತಾ ಇದೆ. ಹೆಣ್ಮಗಳು ಕೂಡ ನಮ್ಮ DRM ಕೂಡ ಮಹಿಳೆ ಇದ್ದಾಳೆ. ಹಾಗಾಗಿರೋದಮ್ಮ, आप बोल रहे एक एक बोगी लेडी का स्पेशली का उसको ये कीजिए करको बोल रहे, एक्स्ट्रा कर कीजिए.
ಸರ್, ಟ್ರೈನಲ್ಲಿ ಸಿಸಿ ಕ್ಯಾಮೆರಾಗಳಿಲ್ಲ ಸರ್, ಏನಾದ್ರೂ ಮಹಿಳೆಯರ ಮೇಲೆ ಹಲ್ಲೆ ಆದ್ರೆ?
Yes, it is very important. CCTV camera ಮಹಿಳೆಯರಿಗೆ, ಕೆಲವು ಓನ್ಲಿ ಮಹಿಳೆಯರಿಗೆ ಮೀಸಲಿಡ್ತಕ್ಕಂಥದ್ದು. ये बहुत है, मैं बात करता है, मैं बात
ಸರ್,
ಮಹಿಳೆಯನ್ನ ಸರ್, ಚಾಮರಾಜನಗರ ಮೆಟ್ಟುಪಾಳ್ಯ.
ಸಿಸಿ ಕ್ಯಾಮೆರಾಗಳು, ಸಿಸಿ ಕ್ಯಾಮೆರಾ.
ನಿನ್ನಂಗೆ ಟ್ರೈನು ಟ್ರೈನ್ ಅನ್ಕೊಂಡೆ ಕಾಲ ಕಳೆದ್ಬಿಟ್ರು. ಎಲ್ಲೇನಾಗಿದೆ, ಫಾರೆಸ್ಟ್ ಅವರು ಪರ್ಮಿಷನ್ ಕೊಡೋದಿಲ್ಲ. ನಾನು ಬಂದ ಮೇಲೆ ಏನು ಮಾಡಿದೆ, ಇದಾಗದ ಕೆಲಸ ಅಂದ್ಬಿಟ್ಟೆ, ನನ್ನ ಊರು ಸೇರ್ಕೋತದೆ ಅಂತ ಎಲ್ಲಿ ಫಾರೆಸ್ಟ್ ಇಲ್ಲ, ಚಾಮರಾಜನಗರಕ್ಕೆ ಬರ್ತದೆ. ಆಮೇಲೆ ನಿಧಾನಕ್ಕೆ ನೀನು ಯಾವ ಥರ ರೈಲ್ವೆ ಮಂತ್ರಿ ಆದಾಗ ಮಾಡ್ಬೇಕು.
ಒಂದು ಇನ್ನೊಂದು ಪ್ರಮುಖವಾದ ಪತ್ರಕರ್ತರಿಗೆ ಶೇಕಡ 50 ಕೊಡ್ತಾರೆ, ಅದು ನಿಲ್ಸಿದೆ.
ಅಪ್ಪ, ಒಂದು ನಿಮಿಷ ತಾಳು, ನಾನು ಒಂದು ನಿಮಿಷಪ್ಪ, ಪ್ಲೀಸ್. ಮೈಕ್ ಇಸ್ಕೊಡ್ರಪ್ಪ ಸಾಕು. ಸೀನಿಯರ್ ಸಿಟಿಸನ್ ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖ. ನನಗೂ ಆಸೆ ಇದೆ, ಕೋವಿಡ್ ಆದಮೇಲೆ ನಿಂತೋಗಿದೆ, ಚರ್ಚೆ ಆಗ್ತಾ ಇದೆ. ಒಂದು ಅದರ ಸಾಧಕ ಬಾಧಕ ಏನು ಅಂತ ನಾನು ನಿಮಗೆ ಹೇಳೋದಿಲ್ಲ, ನಮ್ಮ ಮಂತ್ರಿಗಳ ಹತ್ರ ಮಾತಾಡ್ತೀನಿ.
ಸರ್, ಮೈಸೂರಿಂದ ತಿರುಪತಿಗೆ ಸಾಕಷ್ಟು ಜನ ಹೋಗ್ತಾರೆ. ವಂದೇ ಭಾರತ್ ಟ್ರೈನ್ ಬಗ್ಗೆ ಸಾಕಷ್ಟು ಬೇಡಿಕೆ ಇದೆ ಸರ್, mysuru ತಿರುಪತಿಗೆ.
mysuru ತಿರುಪತಿ ವಂದೇ ಭಾರತ್ ಬೇಕು. ಮತ್ತು ನಾವು ಏನು ಎಂಥ ಚೈನಾದಲ್ಲಿ ಏನು ಏನಿದೆ ಇದ್ರೊಳಗೆ ಜಪಾನಲ್ಲಿ, ಅದಕ್ಕೆ ಬುಲೆಟ್ ಅಂತ ಇಡೋಲ್ಲ, ಬೇರೆ ಇಟ್ಟಿದ್ದೀವಿ. ಮೊದಲನೇದು ಡೆಲ್ಲಿ ಬಾಂಬೆ, ಡೆಲ್ಲಿ ಚೆನ್ನೈ, ಡೆಲ್ಲಿ ಬೆಂಗಳೂರು, ಡೆಲ್ಲಿ mysuru, ಇವಕ್ಕೆಲ್ಲವೂ ಕೂಡ ಇನ್ನೊಂದು ವರ್ಷ 2 ವರ್ಷದಲ್ಲಿ ಹೊಸ ಹೊಸ ಯಾವ ರೀತಿ ಸ್ಕೀಮ್ ಬರ್ತದೆ ಅನ್ನೋದನ್ನ. ನನಗೊಂದು ಆನಂದ, ಯಾವುದೇ ಒಂದು ಸರ್ಕಾರ ಮಾಡೋ ಒಳ್ಳೆ ಕೆಲಸಗಳನ್ನ ಅಕ್ಸೆಪ್ಟ್ ಮಾಡ್ಕೊಡೋದಿದೆಯಲ್ಲ, ಅದು ಇಂಥವ್ರಿಗೆ ಯಾರಿಗೋ ಪುಣ್ಯಾತ್ಮರಿಗಷ್ಟೇ, ಇಂಥ ಪುಣ್ಯಾತ್ಮರಿಗಷ್ಟೇ. ಇದು ಮಾಡ್ಕೊಳ್ಳದೆ ಹೋದರೆ ನಾನು ಎಷ್ಟು ನೋವಾಯಿತು ಅಂದರೆ, ಮೊನ್ನೆ ವಂದೇ ಭಾರತ್ ಯಾದಗಿರಿ ಸನ್ಮಾನ್ಯ ಖರ್ಗೆ ಸಾಹೇಬರು ಮಂತ್ರಿ ಆಗಿದ್ದಂಥವು ಯಾರೂ ಆಗಿರಲಿಲ್ಲ. ನಾನೇನೋ ಮಾಡಿ ಮಹಾರಾಜರು ಹೇಳಿ ಕೇಳಲ್ಲ, ಇನ್ನೊಬ್ರು ಹೇಳಿ ಕೇಳಲ್ಲ, ಅಲ್ಲಿ ಮಾಡಿಸ್ಬಿಟ್ಟು ಅಲ್ಲಿರೋ ಲೋಕಸಭಾ ಸದಸ್ಯರಿಗೆ ಬೇರೆಯವ್ರಿಗೆ ಹೋಗ್ರೆ ಅಲ್ಲಿ ಅಂದರೆ ಜನತಾದಳದವ್ರು ಒಬ್ಬರೇ ಹೋಗಿದ್ದು, ಇನ್ಯಾರೂ ಹೋಗಲಿಲ್ಲ. ನಾನು ಮೊನ್ನೆ ಹೋದಾಗ ಕೇಳಿದೆ, ಏನಪ್ಪ ನಿಮ್ಗೆ ನೈತಿಕತೆ ಇದೆ ನಾನು ಕೇಳ್ತೀರಾ? ನೋಡಿ, ಸರ್ಕಾರ, ಪ್ರಧಾನಮಂತ್ರಿಗಳು ಅವ್ರ ಇಚ್ಛಾಶಕ್ತಿ, ಅವರ ದೂರದೃಷ್ಟಿ, ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ಅಭಿವೃದ್ಧಿ ಆಗಬೇಕು, ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸವಲತ್ತು ಸಿಗಬೇಕು ಅನ್ನೋದು, ಅದನ್ನು ಮಾಡ್ತೀವಪ್ಪ, ನಿಮ್ಮ ಸಹಕಾರ ಇರಲಿ. Thank you.
ರೈಲ್ವೆ ಮ್ಯೂಸಿಯಂ ಅತ್ಯುತ್ತಮ ಪ್ರವಾಸಿ ತಾಣ ಆಗ್ತದೆ. ಬಟ್ ನಮ್ಮ ಪ್ರವಾಸಿ ತಾಣದಿಂದ ದೂರ ಇಟ್ಟಿದ್ದಾರೆ. ಅಲ್ಲಿ ಯಾರು ಅದು ಹೋಗ್ತಾರೆ.
ಒಂದು ನಾನು ಅಮ್ಮ ರೈಲ್ವೆ म्यूजियम को प्रवासी ताಣ है, सबको भी तई छोड़ रही कर को बात कर रही. ನಾನು ಇನ್ನೊಂದು ತಿಂಗಳಲ್ಲೇ ಬರ್ತೀನಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಉದರ್ ಏ ಸ್ವಲ್ಪ ತಾಳಪ್ಪ, ನಾನು ಹೇಳೋದು ಪೂರ್ತಿ ಕೇಳಲಿ, ನೀನು ಬರೀ ಕಿವಿ ಹಿಂಡೋದು ಹೇಳ್ಬೇಕು ಹೋಗ್ಬೇಡ. ನಾನೆಲ್ಲ ಹೇಳ್ತೇನೆ, ಕೊನೆಗೆ ಎದುರ್ಕೊಳ್ಳೋದ ಅಮ್ಮ ನಿನಗೇನೆ ಎಸ್ ಬಿ ಚೋಡಿಯೇ. ನಾನು ನಿಮ್ಗೆ ಇಷ್ಟೇ ಅಮ್ಮ, आपको इಷ್ಟೇ, आप एक टाइम उधर जाको कंप्लीट देखिए, बाद में उन्हें बोल रहे कॉमन पीपल को उधर नहीं छोड़ रहे.
ಇಲ್ಲ ಇಲ್ಲ, ಅದನ್ನ ಅಟ್ಯಾಚ್ ಮಾಡಿ
ಇಲ್ಲ,
ಆ
ಮಾಹಿತಿ ಇಲ್ಲ.
ಪ್ರವಾಸಿ ಇಲ್ಲ, ಪ್ರವಾಸಿ ತಾಣನೇ,
ಪ್ರವಾಸಿ ತಾಣ ಮಾಡಬೇಕು.
No tourist attraction.
ಆದ್ರೆ ಆ ನೆಟ್ವರ್ಕ್ ಇಂದ ಹೊರಗಿದೆ.
Railway museum. We have to develop a network. Is telling that to develop a network route.
ಒಂದು ನಿಮಿಷ, ನಾನು ಇದನ್ನ ಟೂರಿಸಂ ಡೆವಲಪ್ಮೆಂಟ್ ಜೊತೆ ಮಾತನಾಡಿ ಅದು ಮಾಡ್ತೀವಿ. ನನ್ನ ತುಮಕೂರು ಕ್ಷೇತ್ರದ ಏಕಶಿಲಾ ಬೆಟ್ಟ ಅಂತ ಒಂದಿದೆ, ಏಕಶಿಲಾ ಬೆಟ್ಟ ಅಂತ ಮಧುಗಿರಿಲಿ ಏಕಶಿಲಾ ಬೆಟ್ಟ ಇದೆ.
ಸ್ವಲ್ಪ ಜಾಗ ವಿಶಾಲವಾಗ್ಬೇಕು ಅದು.
ಅದಕ್ಕೆ ನೋಡಿ, ಇಂಥವನ್ನೆಲ್ಲ ಕೊಡಿ, ಇದು ನಮಗೆ ತೊಂದರೆ ಏನಿಲ್ಲ. ಮತ್ತೆ ಇನ್ನೊಂದ್ಸಾರಿ ಬರ್ತೀನಿ, ಅದನ್ನೆಲ್ಲ ನೋಡಿ ಅಲ್ಲಿ ಇನ್ನೇನಾದ್ರು ಡೆವಲಪ್ಮೆಂಟ್ ಮಾಡೋದಾದ್ರೆ ಅಮ್ಯುನಿಟೀಸ್ ಕೊಡೋದಾದ್ರೆ ಕೊಡೋಣ.
ಅದೊಂದಿದೆ. ಮಹಾರಾಜಾಸ್ coach
Railway underpass work 10 ವರ್ಷದಿಂದ ಪೆಂಡಿಂಗ್ ಇದೆ. ಯಾಕೆ ಸರ್?
ಎಲ್ಲಿ
ರಿಂಗ್ ರೋಡ್ ಐದು ಜಾಗ ಕಡೆ ವೈಡ್ನಿಂಗ್ ಆಗಿಲ್ಲ, ರೋಡ್ ವೈಡ್ನಿಂಗ್ ಆಗಿಲ್ಲ
ಸೋಮಣ್ಣವ್ರೆ, ಮಹಾರಾಣಿ ಕೋಚ್ ಇದೆ, ಮಹಾರಾಜ ಕೋಚ್ ನಾವು
ಹೌದು, ತುಂಬಾ ಚೆನ್ನಾಗಿದೆ.
ಸರ್.
ಅಮ್ಮ? वो महारानी का कोच है, महाराजा कोच आने पड़ेगा आपको. अभी एक चिट्ठी लिखो है ना, ವೆರಿ ಗುಡ್.
ರಿಂಗ್ ರೋಡ್ ಅಲ್ಲಿ ಐದು ಕಡೆ ಮೈಸೂರಲ್ಲಿ ರೈಲ್ವೆ ಅಂಡರ್ ಪಾಸ್ ವರ್ಕ್ 10 ವರ್ಷದಿಂದ ಪೆಂಡಿಂಗ್ ಇದೆ. ರೈಲ್ವೆದವ್ರು ನಾವು ಮಾಡ್ತೀವಿ ಅಂತ, ಮೂಡದವ್ರು ನಾವು ಮಾಡ್ತೀವಿ ಅಂತ.
ಈಗ ಕ್ಲಿಯರ್ ಆಯ್ತು.
ಏನಾಗಿದೆ? 10 ವರ್ಷದಿಂದ ಹಂಗೆ ಇದೆ, 10 ವರ್ಷದಿಂದ ಆಗ್ತಾ ಇದೆ, ಹೇಳ್ತಾನೆ ಇದ್ದಾರೆ.
ಒಂದ್ ನಿಮಿಷ ಅಪ್ಪ, ಒಂದ್ ನಿಮಿಷ ಕಣ ಅಪ್ಪ, ಒಂದ್ ನಿಮಿಷ ತಾಣೋ. ಕಾಯಿಲೆ ಮಸ್ತಾಗಿತ್ತು ಕಣೋ, ಔಷಧಿನೇ ಕೊಡೋರಿಲ್ಲ, ನಾವು ಔಷಧಿ ಕೊಡ್ತಾ ಇದ್ದೀವಿ, injection ಕೊಡ್ತಾ ಇದ್ದೀವಿ, ಸ್ವಲ್ಪ ತಡ್ಕೊಡ್ರಪ್ಪ.
ನೀವ್ ಹೇಳ್ತಾ ಇದ್ದೀರಲ್ಲ, ಯಾಕೆ? What is the issue ಅಂತ.
ಈಗ ಶುರು ಆಗಿದೆ
ಅದು 13ರಿಂದ 13, 18, 19ರಿಂದ
ಅದಕ್ಕೆ ಒಂದ್ ನಿಮಿಷ, ಯಾರು ಮಾಡ್ತಾ ಇದ್ದಾರೆ ಅನ್ನೋದು?
ರೈಲ್ವೆ.
ಶುರು ಆಗಿದೆ ಅಂತಾನೆ ಹೇಳ್ತಾ ಇದ್ದಾರೆ.
ಏಕ್ ಮಿನಿಟ್, ಕೌನ್ ಕೌನ್ ಕರ್ ಲೇ ಕೋई railway ROB RUB
under pass widening ring road ಅಲ್ಲಿ ಇದೆ ಎರಡು ಕಡೆ.
साहब इधर किधर गया हमारा दोस्त?
Sir, NHAI.
एक बात, NH national ಹೈವೇನವರು ಕೈಗೆತ್ಕೊಂಡಿದ್ದಾರೆ, ನಾನು ನ್ಯಾಷನಲ್ ಹೈವೇನವ್ರಿಗೂ ಮಾತಾಡ್ತೀನಿ. आप भी बात कीजिए. मेरा उसका वो क्या वो उसका नाम
एजेंसी है सर, SCPL है सर, NH
नहीं, उसका ऑफिसर का नाम क्या है?
AEE जो है बसवराज करके है।
ये AWH छोड़िए, बड़ा को बोलिए भाई.
ಡಿಲೇ ಆಯ್ತಲ್ಲ.
ಈ ಕುಂಬಾರ ಕೊಪ್ಪಳದ ಒಂದಿದೆ ಸರ್, ಒಂದಿದೆ.
ಒಂದ್ ನಿಮಿಷ ಅಪ್ಪ, ಒಂದು ಮಂಜು, ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ ಮಂಜು ಬರ್ಕೋ, ಅದು ಯಾವ್ಯಾವ್ದು ಇದೆ ತಗೋ.
ರೈಲ್ವೆದವರೇ they are not, they are
ಇವಾಗ ಒಂದು 5 ನಿಮಿಷ ಕೊಡಿ, ನಾನು 2 ದಿವ್ಸಕ್ಕೆ ಅವ್ರ ನಂಬರ್ ತಗೋ. ಇವನಿದ್ದಾರೆ, ಅವ್ನು ಯಾರು ಆರ್ ಅವನ ಹೆಸರು ಬ್ರಹ್ಮಾಂಕರ್, ಬ್ರಹ್ಮಾಂಕರ್ ಹತ್ರ ಮಾತಾಡಿ ಅಲ್ಲಿ ಕಮ್ ಬ್ಯಾಕ್. ಇನ್ನು ಮೀನು ಅದು ಕೆಲಸ ಮುಗಿಸ್ಕೊಡ್ತೀವಿ.
ರೈಲ್ವೆದವ್ರು ನಾವೇ ಮಾಡ್ಬೇಕು ಅಂತ ಅವ್ರ ಅಡಮೆಂಟ್ ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾರೆ ನಾವು.
ಎಸ್, ಒಂದು ನಿಮಿಷ, ನ್ಯಾಷನಲ್ ಹೈವೇನವ್ರ ಕೈಲಿ ಮಾಡೋದಕ್ಕೆ ಅಂತ ಹೇಳಿದ್ದಾರೆ ನಮ್ಮ ಅಧಿಕಾರಿ.
ನ್ಯಾಷನಲ್ ಹೈವೇ ನಾಲ್ಕಿದೆ, ಕುಂಬಾರ ಕೊಪ್ಪಳಲ್ಲಿ ಒಂದಿದೆ,
ಇಲ್ಲಲ್ಲ, ರಿಂಗ್ ರೋಡ್ ನಲ್ಲಿ ಬರ್ತಾ ಇರುವಂತದ್ದು ನ್ಯಾಷನಲ್ ಹೈವೇ ಮಾಡ್ತಾ ಇದೆ.
ನ್ಯಾಷನಲ್ ಹೈವೇ ಬರುತ್ತೆ.
KRS ರೋಡ್ ಚಾಮುಂಡಿಪುರಂನಲ್ಲಿರುವಂತದ್ದು, ಈ ಎರಡು ಈಗ
ಕುಂಬಾರ KRS
ಆಪ್ಕಾ
ಬಹಳ ಸೀರಿಯಸ್ ಆಗಿ ಆಗ್ಬೇಕು.
5ಗೆ ಅದು 10 ವರ್ಷದಿಂದ ಅದೇ ತರ ಹೇಳ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಸರ್.
कौन सा तुम्हारा है वो वाला? कौन सा वाला? Ring road.
ಹೇ
ಕೋರ್ಟ್ ಕೆ ಬಾಜು, ಕೋರ್ಟ್
ए बात सुनिए, ए ಪಾಪ ಒಂದು ನಿಮಿಷ ರೀ, ಪ್ಲೀಸ್ ಕನ್ಫ್ಯೂಸ್ ಮಾಡಬೇಡಿ.
ಕಲಾವತಿ ಪಾಸ್.
ए भैया इधर किधर कितना कितना किधर किधर काम चल रहा है आपका?
अभी सर ये रिंग रोड वाला सर, रिंग रोड के बाद सर एक LC1 जो कुकरली वाला जो LC1।
ये रिंग रोड का छोड़िए, बाद में दूसरा बोलिए। एक बात सुनिए, LC पलसी आपका है, मुझे नहीं चाहिए वही।
हाँ sir,
मैं आपको बोल रहे, इंस्ट्रक्शन दे रहे, एक्सेप्ट रिंग रोड छोड़ को दूसरा तीनों जगह में आप काम तो चालू हो गए, अभी काम नहीं कर रहे कर को बोलते हैं।
yes sir,
किधर किधर है आपका पास डिटेल ले लिए, बाद में उसका फोन नंबर ले लिए, बाद में साहब को भी सब बहुत बात कीजिए, बात कर को MP साहब को बोल को वो कैसा है काम चालू कीजिए।
yes sir, yes
थोड़ा कितने आपका एज?
sir, 31 sir.
Marriage हो कोई?
हाँ सर।
मैरिज हो तो आराम से रहिए, काम कीजिए, काम कीजिए, प्लीज काम कीजिए।
ಸರ್, ಇದು Sir station
हाँ,
Sir, Mysuru Chamarajanagar electrification.
ನಮ್ಮಲ್ಲಿ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಹಿಂದೆ ಇದ್ದಂತ ಜಗ್ಗು ಬುಗ್ಗು ಜಗ್ಗು ಬುಗ್ಗು ಅಂತ ಹೊಗೆ ಊರಿಗೆಲ್ಲ ಬರ್ತಾ ಇತ್ತು. ಮೋದಿ ಸಾಹೇಬರು ಬಂದ್ಮೇಲೆ 40, ಒಂದ್ ನಿಮಿಷ ತಾಡ್ರಪ್ಪ, ಸ್ವಲ್ಪ ತಕೊಳ್ರಿ ರೀ, ಇನ್ನೊಬ್ರದ್ದು ಕೇಳ್ರಿ ಒಂಚೂರು. 44,000 ಕಿಲೋಮೀಟರ್ ಡಬ್ಲಿಂಗ್ ಮಾಡಿದೀವಿ. ಇದು ಕೂಡ ಏನಿದೆ ಕೊಡಿ, ಮಾಡಿಸ್ಕೊಡೋದಕ್ಕೆ ದಾರಿ ಮಾಡ್ತೀವಿ, ತೊಂದರೆ ಇಲ್ಲ. Thank you, thank you. ಹೊಟ್ಟೆ ಇಸ್ತದೆ.
ಕೆಲಸ ಆಗಿದೆ ಸರ್, ಕೆಲಸ ಆಗಿದೆ.
ಅದು ಇದು 1-2-3 ಆಗ್ಬೇಕು.
ಅದು ವಿಮಾನ ನಿಲ್ದಾಣದ್ದು ಪರ್ಮಿಷನ್ ಕೊಡ್ತಾ ಇಲ್ಲ ಅವ್ರು, ಅದರಿಂದ ಅದು.
ಏನ್
ನನಗೆ ಗೊತ್ತಿಲ್ಲ, ಮಹಾರಾಜರ ಹತ್ರ ಮಾತಾಡ್ತೀನಿ, ಮಹಾರಾಜರ ಕೈಲಿ ಮಾಡಿಸ್ತೀನಿ.
ಪಾರ್ಕಿಂಗ್ ಟೆಂಡರ್ ಎಷ್ಟು ಸರ್?
ನಿಮ್ಗೆ ಗೊತ್ತಿದೆ ಏನದೆ ಅಂತ.
ಪಾರ್ಕಿಂಗ್ ಚಾರ್ಜ್ ತುಂಬಾ ಚಾರ್ಜ್ ಮಾಡ್ತಾ ಇದ್ದಾರೆ.
ಅಮ್ಮ,
ಪಾರ್ಕಿಂಗ್ 4 ಕೋಟಿ 5 ಕೋಟಿ ಚಾರ್ಜ್ ಮಾಡ್ತಾರೆ ಪ್ರತಿ ವರ್ಷ. ಅದು ಜನಗಳ ಮೇಲೆ ಹೊರೆ ಆಗ್ತಿದೆ ಪಾರ್ಕಿಂಗ್ ಚಾರ್ಜಸ್ ಇಲ್ಲಿ ಮೈಸೂರಲ್ಲಿ.
ಯಾವ್ದು ಪಾರ್ಕಿಂಗು? ಅಮ್ಮ, ಪಾರ್ಕಿಂಗ್ ಕಾ ಬಹುತ್ ಜಿಯಾದ ಹೋಗ್ರಿ ರೈಲ್ವೆ ಕಾ.
ಪಾರ್ಕಿಂಗ್ ಟೆಂಡರ್ ಕೇಳಿ, ಎಷ್ಟು ಕೇಳಿ ಟೆಂಡರ್. ರೈಲ್ವೆ ಪಾರ್ಕಿಂಗ್ ಟೆಂಡರ್
ಪಾರ್ಕಿಂಗ್ ರೇಟ್
ನೀವು ಹೇಳಿದ್ದು ಸತ್ಯ ಇದೆ, ನಾನು ಒಪ್ಕೊಳ್ಳೋದಿಲ್ಲ ಅನ್ನೋದಿಲ್ಲ.
ಜನಗಳ ಮೇಲೆ ಬೀಳ್ತಾ ಇದೆ.
ರಾಮು ಕೂಡ ಹೇಳ್ತಾ ಇದ್ದಾರೆ, ನಾನು ಮಾತಾಡ್ತೀನಿ.
ಟೆಂಡರ್ ಎಷ್ಟು ಕೇಳಿ, 4 ಕೋಟಿ 5 ಕೋಟಿ ಜನಗಳ ಮೇಲೆ ದುಡ್ಡು ಹಾಕ್ತಾ ಇದ್ದೀರಾ ಅದನ್ನ ನೀವು.
ಒಂದ್ ನಿಮಿಷಪ್ಪ, ಅದೆಲ್ಲ ಇವಾಗ ನೀವೇ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ತಾಳಿ. ನೀವು ಗಮನಕ್ಕೆ ತಂದಿದ್ದೀರಿ, I will check, ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ.
ಸರ್, ಸ್ಟೇಷನ್ ಸರ್, ಮಹಾರಾಜರ ಹೆಸರಿಡ್ಬೇಕು ಅಂತ ಸ್ಟೇಷನ್ ತುಂಬಾ ದಿನದಿಂದ ಪ್ರಪೋಸಲ್ ಇದೆ.
ಅಮ್ಮ, ದೇಶ ಸೂರ್ಯ ಚಂದ್ರ ಇರೋ ಗಂಟ ಮಹಾರಾಜರ ಹೆಸರು ಇರ್ತದೆ.
ಅಲ್ಲ, ಈ ಸ್ಟೇಷನ್ ಮೈಸೂರು ಸ್ಟೇಷನ್
ಹಾಗಿರೋದ್ರಿಂದ ಅದು ಇಡೋದೇನು ತಪ್ಪೇನಿಲ್ಲ, ಅದಕ್ಕೇನು ತೊಂದರೆ ಇಲ್ಲ. ಒಂದ್ ಹೇಳ್ತೀನಿ ಕೇಳಿ, ನನ್ನ ಮನೆ ಸಿದ್ಧಗಂಗಾ ಸ್ವಾಮಿಗಳ ಹೆಸರು ಇಡಬೇಕು ಅಂತ ತುಮಕೂರಲ್ಲಿ ಮಾಡಿದೆ. ಯಾರಾದ್ರೂ ಒಂದು 4 ಗಾಣ ಕಾಗದ ಬರೀರಪ್ಪ ಅಂತ ಕೇಳಿದೆ. ಅದೆಷ್ಟು ಬಂದೈತೆ ಕಾಗದ ಅಂದ್ರೆ ಅದು ಇಟ್ಕೊಳ್ಳೋಕೆ ಜಾಗ ಇಲ್ಲ. ಅಲ್ಲ, ವಿಚಾರ ಹೇಳಿದ್ದು. ಇಂಥ ಪುಣ್ಯಾತ್ಮನ ಬಗ್ಗೆ ಯಾರಮ್ಮ ಬೇಡ ಅಂತಾರೆ?
ಇಲ್ಲ, ಪ್ರಪೋಸಲ್ ಆಗ್ಲೇ ಇದೆ.
ನೋಡಿ ಅಮ್ಮ, ಈ ದೇಶಕ್ಕೊಂದು ಸಂಸ್ಕೃತಿ ಇದೆಯಮ್ಮ, ತಲೆ ಕೆಡಿಸ್ಬೇಡಿ. Thank you. ನಾನು ಇನ್ನೂ ಊಟ ಮಾಡಿಲ್ಲ. Thank you very much. ಬರ್ತದೆ ಅಮ್ಮ, ಮೋದಿಯವ್ರ ಕೊಡುಗೆ ತುಂಬಾ ಇದೆಯಮ್ಮ, ಬೇಜಾರ್ ಮಾಡ್ಕೋಬೇಡ್ರಿ, ತುಂಬಾ ಇದೆಯಮ್ಮ, ದೇಶ ಬೇಕಮ್ಮ.
ಕುಶಾಲನಗರ ಸರ್ವೆ ಆಗಿದೆಯಾ ಸರ್?
ನಾ ಮಾಡ್ತೀನಮ್ಮ, ತಗೋತೀನಿ.
ರೈಲ್ವೆ ಸರ್ವೆ.
ಮತ್ತೆ ಹೊರಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.